ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಹಾರ್ದಿಕವಾದಂಥ ಸ್ವಾಗತವನ್ನು ಕೊಡ್ತೀನಿ. ಈ ಒಂದು ಪ್ರೆಸ್ ಮೀಟದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಂತ ರವಿ ಹಲ್ಲಳ್ಳಿ ಮತ್ತು ಅಲ್ಪಸಂಖ್ಯಾತರ ಘಟಕದ ಮೈಬೂಬ್ ಅಲಿಕರ್ ಅವರು, ನಮ್ಮ ಕಾರ್ಮಿಕ ಘಟಕ ಅಧ್ಯಕ್ಷರಾದಂಥ ಪರಶುರಾಮ್ ಗುಂದಿಗೆಯವರು ಹಾಗೂ ನಮ್ಮ ಯುವ ಘಟಕದ ಅಧ್ಯಕ್ಷರಾದಂಥ ಪ್ರವೀಣ್ ಹೊಸಮನಿಯವರು ಕೂಡ ಇವತ್ತು ದಿವಸ ನಾನು ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶ, ಸಿಂದಗಿ ತಾಲೂಕಿನ ಸಿಂದಗಿ ನಗರದ ಸಿಂದಗಿ ಪಟ್ಟಣದ ಸರ್ವೆ ನಂಬರ್ 842/2, 2 ಎಕರೆ 10 ಗುಂಟೆಗೆ ಸಂಬಂಧಪಟ್ಟಂಗೆ ಸದರಿ ನಮ್ಮ ಹೆಮ್ಮೆ ಶಾಸಕರ ಅಶೋಕಣ್ಣ ಮನಗೂಳಿಯವರ ಬಗ್ಗೆ ವಿರೋಧ ಪಕ್ಷದವರು, ಭಾರತೀಯ ಜನತಾ ಪಕ್ಷದವರು ಮತ್ತು ನಮ್ಮ ಪಕ್ಷದವರೇ ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರು ಅವರ ಮಾನಹಾನಿ ಆಗುವಾಗೆ ಅವರ ವೈಯಕ್ತಿಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈ ಆಸ್ತಿಯನ್ನು ಅವ್ರದ್ದಿತ್ತು ಅನ್ನೋಂಥದ್ದು ಮಾತನ್ನು ಹೇಳ್ತಾರೆ. ಅದರ ಸಲುವಾಗಿ ನಾನು ದಾಖಲಾತಿಗಳನ್ನು ಸಮೇತ ಇವತ್ತು ದಿವಸ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದನೇದು, ನಿನ್ನೆ ನಮ್ಮ ವಿರೋಧ ಪಕ್ಷದ ಸನ್ಮಾನ್ಯ ಚಲವಾದಿ ನಾರಾಯಣಸ್ವಾಮಿ ಅವರು ಸಿಂದಗಿಗೆ 82 ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಲು ಮತ್ತು ಪರಿಹಾರ ಕೊಡಲು ಬಂದಿದ್ದಾರೆ ಅಂತ ನಾವು ತಿಳ್ಕೊಂಡಾಗ ಅವರು ಅನಾವಶ್ಯಕವಾಗಿ ನಮ್ಮ ಶಾಸಕರ ಬಗ್ಗೆ 5 ವಿಷಯಗಳ ಬಗ್ಗೆ ನಾ ಖಂಡನೆ ಮಾಡ್ತೀನಿ. ಮೊದಲನೇದು, ಇನ್ನೂ ಉತ್ತಾರೆ 2 ಎಕರೆ 38 ಗುಂಟೆ ಈ ಸರ್ವೆ ನಂಬರ್ 842ರಲ್ಲಿ MC ಮನಗೂಳಿಯವರ ಹೆಸರು ಬರುತ್ತದ, ಮುಂದೆ ಅದನ್ನು ಅವರು ಕೂಡ ನಿಮಗೆ ಅಪಾಯ ಅದ ಅನ್ನುವಂಥದ್ದನ್ನು ಸುಳ್ಳು ಹೇಳಿ ದಿಕ್ಕು ತಪ್ಪಿಸಿದ ಚಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ. ಯಾಕೆ ಇದಕ್ಕೆ ಹೇಳ್ತೀನಪ್ಪ ಅಂತಂದ್ರೆ, ನಮ್ಮ ಸಿಂದಗಿ ತಾಲೂಕಿನಲ್ಲಿ ಯಾವುದೇ ಜಮೀನುಗಳನ್ನು ಅಕ್ವೈರ್ ಮಾಡ್ಕೋಬೇಕಂತಂದರೆ ಅಲ್ಲಿ ಕಂದಾಯ ಇಲಾಖೆಯಲ್ಲಿ ಮಾತ್ರ ಅದು ಅಕ್ವೈರ್ ಹೆಸರು ಬೇರೆಯವ್ರ ಹೆಸರು ಬರಲ್ಲ, ಅದು ನೇರವಾಗಿ ಮುನ್ಸಿಪಾಲ್ಟಿಗೆ ಹೋಗ್ತದೆ. ನೀವು 1983ರಲ್ಲಿ NA ಆಗಿದಂಥ ಪ್ಲಾಟ್ಗಳು ಕೂಡ ಇನ್ನೂವರೆಗೆ ಕಂದಾಯ ಇಲಾಖೆಯಲ್ಲಿ ಅವ್ರ ಹೆಸರೇ ಬರ್ತದೆ. ಇಲ್ಲಿ ನಾವು ಉಳಿದ ಬಿಜಾಪುರ್ನಾಗ ಹೆಂಗದವಪ್ಪ ಅಂತಂದ್ರೆ, ನಾವು ಖರೀದಿ ಮಾಡಿದಾಗ 30 ಗುಂಟೆದ ಹೆಸರುಗಳು ಚೇಂಜ್ ಆಕೋತ ಹೋಗ್ತಾವೆ. ಅಲ್ಲಿ ನಮ್ಮ ಸಿಂದಗಿ ಒಳಗೆ TMC ಹೆಸರು ಆಗ್ತದೆ. ಅವರು ಇನ್ನೂವರೆಗೆ ನಮ್ಮ ಸಿಂದಗಿ ಒಳಗೆ ಎಷ್ಟು ವರ್ಷ ಹೋಗ್ತದೆ ಅವ್ರ ಹೆಸರನ್ನೇ ಇರ್ತದೆ. ಆದ್ರೆ ಅವ್ರ ಹಕ್ಕು ಬದಲಾವಣೆ ಆಗಿದ್ದಾಗ, ಈ ಪ್ಲಾಟ್ ಆದಾಗ ಪ್ಲಾಟ್ನಲ್ಲಿ TMC ಅದು ಚೇಂಜ್ ಆಗ್ತದೆ. ಇದನ್ನು ಕೂಡ ಅವ್ರಿಗೆ ನಾಲೆಜ್ ಇಲ್ಲ ಅನ್ನೋದನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಎರಡನೇದಾಗಿ, 2004, 2005ರಂದು ಅಧಿಕಾರಿ ವರ್ಗದವರ ಅಧಿಕಾರಿಗಳು ಮತ್ತು ಈಗಿದ್ದ MLAನೇ ಕಾರಣ ಅಂತನ್ನುವಂಥನ್ನು ಹೇಳಿಕೆ ಕೊಟ್ಟರು. ನಾನು ಇದನ್ನು ಸುದೇ ಖಂಡನೆ ಮಾಡ್ತೀನಿ ಚಲುವ ನಾರಾಯಣಸ್ವಾಮಿಯವರಿಗೆ. ಯಾಕಂತಂದ್ರೆ 2004, 2005ರಲ್ಲಿರುವಂಥ ಕಾರ್ಯಕರ್ತರ ಅಧಿಕಾರಿಗಳನ್ನು ನೀವು ಫಿರ್ಯಾದಿ ಮಾಡ್ಬೋದು. ಯಾಕಂತಂದ್ರೆ ದಿಕ್ಕು ತಪ್ಪಿಸಿದವರು ಅವರೇ.
ಮತ್ತು ಈಗಿದ್ದ 2023ರಲ್ಲಿರುವಂಥ ಶಾಸಕರು ಏನು ಕಾರಣಕರ್ತರು? ಅವ್ರು ಹೆಂಗೆ ಕಾರಣೀಕರ್ತರಾಗ್ತಾರೆ? ವೈಯಕ್ತಿಕ ದ್ವೇಷಗಳ ರಾಜಕೀಯ ಆಗಬಾರ್ದು. ಅವರ ಮಾಡುವಂಥ ಅಭಿವೃದ್ಧಿ ಕೆಲಸಗಳನ್ನು ಸಹಿಸಿಕೊಳ್ಳಲಾರದ ಸಲ ಇಂಥ ಒಂದು ಹೇಳಿಕೆ ಕೊಟ್ಟದ್ದು ಚಲವಾದ ನಾರಾಯಣ ಸ್ವಾಮಿ. ಅದೇ ರೀತಿಯಾಗಿ ಚಲವಾದ ನಾರಾಯಣ ಸ್ವಾಮಿಯವರು ನೋಟಿಸ್ ದಿವಸ ದಿವಸ ಕೊಟ್ಟರು ಅನ್ನೋಂಥದ್ದನ್ನು, ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಬಿಟ್ಟು ಕೊಟ್ಟರು ಅನ್ನೋಂಥದ್ದನ್ನು ಹೇಳಿಕೆ ಕೊಟ್ಟರು. ಅವ್ರ ದಾಖಲಾತಿಗಳನ್ನ ತೀರ್ಸಿ ನೋಡ್ಯಲ್ಲ. ಇದು ಮೂಲತಃ ಮರಂಬಿ ಖರ್ಜಿಗೆ ಅನ್ನೋರ ಆಸ್ತಿ. ಇವರಿಗೆ ಟೋಟಲ್ 10 ಎಕರೆ 25 ಗುಂಟೆ ಆಸ್ತಿ ಉಳಿದಿರ್ತದೆ. 8 ಎಕರೆ 25 ಗುಂಟೆ ಮಾರಾಟ ಮಾಡ್ತಾರೆ ಅವರು. 8 ಎಕರೆ 25 ಗುಂಟೆ ಮಾರಾಟ ಮಾಡಿದ ನಂತರ 2 ಎಕರೆ 10 ಗುಂಟೆ ನಮ್ಮದೇ ಅದ ಅನ್ನೋ ತಿಳ್ಕೊಳ್ಳಾಗ ಅವರು 1998ರಲ್ಲಿ ಅಪೀಲ್ ಮಾಡ್ಕೋತಾರೆ ಅವರು. RTS 34/2004, 2000, 2001ರಲ್ಲಿ ಅಪೀಲ್ ಮಾಡ್ಕೋತಾರೆ. ಎಲ್ಲಿ? AC ಆಫೀಸ್ನಲ್ಲಿ. ಏನತ್ತಂದ್ರೆ ಅದು 2 ಎಕರೆ 10 ಗುಂಟೆ ನಮಗೆ ಸಂಬಂಧಪಟ್ಟದ್ದು. ಆದರೆ ಚಲವಾದ ನಾರಾಯಣ ಸ್ವಾಮಿ ಏನು ಹೇಳಿದ್ರು, ಪೋರ್ಟ್ ಖರಾಬ, ಅದು ಮಾರಾಟ ಮಾಡಿದವರಿಗೆ, ಅಕ್ವೈರ್ ಮಾಡಿದವರಿಗೆ ಬರ್ತದೆ ಅನ್ನೋಂಥದ್ದು ಇದ್ದರೂ ಕೂಡ 2000ರಲ್ಲಿ ಅದನ್ನು AC ಅವರು ಕೂಡ ರದ್ದು ಮಾಡ್ತಾರೆ, 2 ಎಕರೆ 10 ಗುಂಟ ನಿಮ್ಮದಲ್ಲ ಅನ್ನೋದು. ಆದರೆ 2000 ಅಪೀಲ್ ಮಾಡಿದವ್ರ ಹೈಕೋರ್ಟ್ನಾಗ ಮಾಡಿದಾಗ 2 ಎಕರೆ 10 ಗುಂಟೆ ಮರಿಯಂಬಿಯವ್ರ ಆಸ್ತಿ ಅದ ಅಂತ ಅವಾಗ ಡೈರೆಕ್ಷನ್ ಮಾಡ್ತಾರೆ ACಗೆ DCಗೆ, ಅವ್ರ ಹೆಸರು ಸೇರ್ಪಡೆ ಮಾಡಿ 2 ಎಕರೆ 10 ಗುಂಟೆ ಆತು. 2 ಎಕರೆ 10 ಗುಂಟೆ ಮಾಡಿದ ನಂತರ ಇವರು 65/2004, 2005ರಲ್ಲಿ 69/2005 ದಿನಾಂಕ 3/3/2005 ದಾಖಲೆ ಮಾಡ್ತಾರೆ ಮರೆಂಬಿ. ಪಾರ್ಟಿ ಮಾಡ್ತಾ ಇರೋದು TMC chief officer, AC, DC ಹಾಗೂ ತಹಸೀಲ್ದಾರ್, ಈ 4 ಮಂದಿ ಒಳಗೊಂಡಂಥದ್ದು ಇವರಿಗೆ ಪಾರ್ಟಿ ಮಾಡಿ 69/2005 ಕೇಸ್ ಪಾರ್ಟಿ ಮಾಡ್ತಾಳೆ. ಹೋಗಿ ಹಾಜರಾಗ್ತಾರೆ. ಶರಣಪ್ಪಣ್ಣವ್ರು ಹೇಳಿದ್ರು ಎಕ್ಸ್ ಪಾರ್ಟಿ, ಎಕ್ಸ್ ಪಾರ್ಟಿ ಉಳಿದಿಲ್ಲ, ಚೀಫ್ ಆಫೀಸರ್ WS ಹಾಕಿದ್ದಾರೆ. ಆದರೆ ಕೋರ್ಟ್ ಏನು ಕೇಳ್ತಪ್ಪ ಅಂತಂದ್ರೆ 2 ಎಕರೆ 10 ಗುಂಟೆ ನೀವು ಅಕ್ವೈರ್ ಮಾಡ್ಕೊಂಡಿದ್ದೀರಿ, ಅದಕ್ಕೆ ಏನು ದಾಖಲಾತಿ ಕೊಡ್ತೀರಿ ಕೊಡ್ರಿ ಅಂತ. WS ಮಾಡಿದ್ಮ್ಯಾಗ ಅವ್ರು WS ಹಾಕಿದ ಮ್ಯಾಗ ಮುಂದೆ ನೋಟಿಸ್ ಮಾಡ್ತಾರೆ. ಏನು ನೋಟಿಸ್ ಮಾಡ್ತಾರ? ದಿನಾಂಕ 8/4/2005ರಂದು, 8/4/2005ರಿಂದ ಕೋರ್ಟಿಂದ ನೋಟಿಸ್ ಮಾಡ್ತಾರೆ ಸಂಯುಕ್ತ ಕರ್ನಾಟಕದಾಗ 8/4/2005. ಏನಾದರೂ ಈ ಸರ್ವೆ ನಂಬರ್ 842/2 ಮರಂಬಿ ಅನ್ನುವಂಥವ್ರು ಪ್ರಕರಣ ದಾಖಲು ಮಾಡಿದಾರೆ, ಈ ಆಸ್ತಿ 2 ಎಕರೆ 10 ಗುಂಟೆ ನಾವು ಅಲ್ಲಿ ಎಲ್ಲ ಒಂದು ಕಟ್ಟಡನ ಕಟ್ಕೊಂಡಿದ್ದಾರೆ, ಏನೋ ಹತ್ತು ಪತ್ರ ಶೆಡ್ಗಳು ಹಾಕೊಂಡಾರ ಅಂತ ಗೊತ್ತಾಗ್ಯದ. ಅದಕ್ಕೆ ನಿಮ್ದು ಏನಾದರೂ ನಿಮ್ಮ ತಕರಾರು ಇತ್ತು ಅಂತಂದ್ರೆ ಈ ಪ್ರಕರಣದಲ್ಲಿ ಭಾಗವಹಿಸಬೇಕು. ಒಂದು ವೇಳೆ ಭಾಗವಹಿಸದೇ ಇದ್ದ ಪಕ್ಷದಲ್ಲಿ ನಿಮ್ಮ ಪರವಾಗಿ, ಸಾರ್ವಜನಿಕರ ಪರವಾಗಿ ಏನೂ ಇರುವುದಿಲ್ಲ ಅಂತಂದು ಒಂದು ಪೇಪರ್ ಪಬ್ಲಿಕೇಶನ್ ಹಾಕ್ತಾರೆ.
8/4/2000 ಆಯ್ತು. ಪೇಪರ್ ಪಬ್ಲಿಕೇಶನ್ ಹಾಕಾರ, ಅಲ್ಲಿ WS tahsildar, WS TM chief officer WS ಹಾಕ್ತಾರೆ. ಇದ್ರ ಮ್ಯಾಗ ಕುಲಂಕಷವಾಗಿ ನಿರ್ಣಯ ಮಾಡಿದ ನಂತರ ಮರೆಂಬಿಯವ್ರ ಹೆಸ್ರ ಮ್ಯಾಗ ಆದೇಶ ಮಾಡ್ತಾರೆ, suit for declaration permanent injunction. ಇವರೇ ಓನರು 2 ಎಕರೆ 10 ಗುಂಟೆ. ಇದರಲ್ಲಿ ಯಾವುದೇ ರೀತಿ ತಂದ MC ಮನುಗಳಿಯವರ ಹೆಸರಿಲ್ಲ. 8 ಎಕರೆ 25 ಗುಂಟೆ ಆದಾಗ, 8 ಎಕರೆ 10 ಎಕರೆ 35 ಗುಂಟೆ ಆದಾಗ 8 ಎಕರೆ 25 ಗುಂಟೆನೇ ಮಾರಾಟ ಮಾಡಿದ್ದದ. 2 ಎಕರೆ 10 ಗುಂಟೆ ಇವ್ರು ಕೊಡಬೇಕಂತ ಹೈಕೋರ್ಟ್ ನಿರ್ದೇಶನ ಮ್ಯಾಗ ಅವ್ರ ಆಸ್ತಿ ಆಯಿತು, ಅದು ಡಿಕ್ರಿ ಆಯಿತು. ಮುಂದೆ 2006 ಡಿಕ್ರಿ ಆದ 2 ವರ್ಷನೇ ಏನೂ ಮಾಡಿಲ್ಲ ಚೀಫ್ ಆಫೀಸರ್. ಇನ್ನೊಂದು ಹೇಳ್ತೀನಿ, 2001ರಿಂದ 2006ರ ತನಕ ಮುನ್ಸಿಪಾಲ್ಟಿ ಕಾಂಗ್ರೆಸ್ಸದ ಅಧೀನದಲ್ಲಿತ್ತು. ಮೊದಲು 2.5 ವರ್ಷ ಚಂದ್ರಾಮ್ ಕಕ್ಕಳ ಮೇಲೆ ಅವರಿದ್ದರು, ಮುಂದೆ ಅರ್ಧ ವರ್ಷ ಹರಿಯವರಿದ್ದರು. ಅವಾಗ ಕಾಂಗ್ರೆಸ್ ಪಕ್ಷದ ಶಾಸಕರು ಶರಣಪ್ಪನವರಿದ್ದರು. RA 448/2008ಕ್ಕೆ ದಾಖಲಾಗ್ತದೆ ಹೈಕೋರ್ಟಿಗೆ, RA regular second appeal ಅಂತಂದು. ಅವಾಗ ಅದು ಅಲ್ಲಿನದೇ ಕೇಳ್ತಾರೆ, ಈ 2 ಎಕರೆ 10 ಗುಂಟೆ ಬೇಗ ಅಕ್ವೈರ್ ಮಾಡ್ಕೊಂಡು ಬಂದ ಏನಾದರೂ ನಿಂಬಲ್ಲಿ ದಾಖಲಾತಿ ಇತ್ತು ಅಂತಂದರೆ ಒದಗಿಸ್ರಿ ಕೋರ್ಟಿಗೆ ಅಂತ ಕೇಳ್ತಾರೆ. ಯಾವುದೇ ರೀತಿಯಿಂದ ಕೋರ್ಟಿಗೆ ಹೋದಿಸಲ್ಲ, ಅದು RA dismiss ಆತು. RA dismiss ಆತದ. ಡಿಸ್ಮಿಸ್ ಆಗಿದ್ದು 3/7/2014ರಂದು. ಆದ್ರೆ ಮುಂದೆ ಕೇಸಿನ ಬಗ್ಗೆ ನೀವು ಪೂರ್ಣ ಪ್ರಮಾಣ ಮಾಡತ್ತೀನಿ. ಮುಂದೆ RA 28/2009 ಒಳಗೆ 5 ಮಂದಿ ಸಾರ್ವಜನಿಕರವಾಗಿ ಕೇಸ್ ದಾಖಲೆ ಮಾಡ್ತಾರೆ. EP ಏನಾಗ್ತಾರೆ, ಇದು RA 448/2008 ಅಂತ ಡಿಸ್ಮಿಸ್ ಆದ ತಕ್ಷಣ ಅವ್ರು ನಮ್ಮ ಸಿಂದಗಿ ನ್ಯಾಯಾಲಯದ ಹಿರಿಯ ಶ್ರೇಣಿಯಲ್ಲಿ EP 2/13 ಹಾಕೋತಾರೆ. ಎಷ್ಟನೇ ಇಶ್ಯೂಯಾಗ 29/1/2013. ಈ ಪ್ರಕರಣ ಹಿಂಗದ EP ಅಂತಂದ್ರೆ 6 ತಿಂಗಳದಾಗ ಮುಗಿಬೇಕು, 5 ವರ್ಷನ್ಯಾಗ ಅದು ಆಟೋಮೆಟಿಕ್ ಮುಗಿಬೇಕು. 6 ತಿಂಗಳದಾಗ ಯಾಕೆ ಮುಗಿಲಿಲ್ಲ, 5 ವರ್ಷಗರೆ ಯಾಕೆ ಮುಗಿಲಿಲ್ಲ ಅಂದರೆ ಅದನ್ನು ಗೊತ್ತಿದ್ದು ಸಾರ್ವಜನಿಕರಾಗಿ 5 ಮಂದಿ ಕೂಡಿ RA 28/2009 ಒಳಗೆ ಮತ್ತು ಸೂಟ್ ಬಾರ್ ಡಿಕ್ಲರೇಷನ್ ಆ ಪ್ರಕರಣವನ್ನು ನಮ್ಮ ಹಿರಿಯ ನ್ಯಾಯವಾದಿಯಾದಂಥ ಬಿಜಾಪುರದ MK Kulkarni ವಕೀಲರು ಫೈಲ್ ಮಾಡ್ತಾರೆ ಇಲ್ಲಿ OS 28/9. ಅದ್ರೊಳಗೆ ನಮ್ಮ ದಲಿತರ ಹೆಸರು ಹಾಕ್ಕೊಂಡು ಪೀರವ ಚಂದ್ರಾಮಪ್ಪ ಹರಿಜನ, ಪರಶುರಾಮ ರಾಮಪ್ಪ ಕುಚ್ಬಾಳ ಅನ್ನುವಂಥವ್ರು 5 ಮಂದಿ ಸಾರ್ವಜನಿಕರ ಹೆಸರು ಹಾಕಿ ಅಲ್ಲಿ ನಮ್ಮ MC ಮನ್ಗುಳಿಯವರಿಗೆ ಡಿಪೆಂಡ್ ನಂಬರ್ 12 ಮಾಡ್ತಾರೆ. ಆ ಪ್ರಕರಣಾಗ ಹಾಜರಾತರ, ಯಾವುದೇ ರೀತಿ ಕೈಪೈ ಚೆಲ್ಲಲ್ಲ, ಎಕ್ಸ್ಪರ್ಟ್ ಉಳಿತಾರೆ. ಅದು ಬಡದಾಡದವರು ಮರಿಯಂಬಿ ಮಕ್ಕಳು. ಅವಾಗ ಸೂಟ್ ಬಾರ್ ಡಿಕ್ಲರೇಷನ್ ಅದು ಅದಕ್ಕೆ 69 ಡಿಕ್ರಿ ಆಗ್ಯದ. ಇಲ್ಲಿ ನೀವು ಇನ್ನಾದರೂ 2 ಎಕರೆ 10 ಗುಂಟೆ ಅದ, ಅದ್ರ ಬಗ್ಗೆ ನೀವು ಸರ್ಕಾರದಿಂದ ಅವ್ನಿಗೆ ಅಕ್ವೈರ್ ಮಾಡಿಕೊಂಡ ದಾಖಲಾತಿ ಕೊಟ್ರೆ ಹಚ್ಚಿದ್ರು ಕೊಳ್ಳೆ.
ಮುಂದೆ ಬಿಜಾಪುರ ಅದನ್ನು ಡಿಸ್ಮಿಸ್ ಆಯಿತು. ಮುಂದೆ 100 OS 100 RA 118/2014ರಾಗ ಬಿಜಾಪುರ ಎಡಿಷನಲ್ ಕೋರ್ಟ್ನ್ಯಾಗ ಕೇಸ್ ದಾಖಲೆ ಮತ್ತೆ ಅದು ಮೊನ್ನೆ 28/1/2024 ಡಿಸ್ಮಿಸ್ ಆಯಿತು. ಡಿಸ್ಮಿಸ್ ಮ್ಯಾಗದ ಕೋರ್ಟ್ ಕೇಸ್ ಪೆಂಡಿಂಗ್ ಅದಾವ ಅನ್ನೋ ಸಲುವಾಗಿ ಇಲ್ಲಿವರೆಗೂ ಪೆಂಡಿಂಗ್ ಇತ್ತು. ಅನಾವಶ್ಯಕವಾಗಿ ಫೈಲ್ ಮಾಡ್ಕೋತದ್ರು. ಇಷ್ಟು ಪ್ರಕರಣವಲ್ಲದಲ್ಲ. ಅಲ್ಲಿ ಮನುಗಳು ಆರ್ಯದಾಗ ಹೋದಾಗ ಮನುಗಳು ತಿರ್ಕೊಂಡ ನಂತರ ಆಟೋಮೆಟಿಕ್ಕಾಗಿ 5 ಮಂದಿ ಸಹೋದರರನ್ನು ಹೆಸರು ಹಾಕ್ಕೊಂಡ್ರು. ಅದರ ಎಕ್ಸ್ ಪಾರ್ಟಿ ಉಳಿದ್ರು. ಅಶೋಕ್ MLA ಸಾಹೇಬ್ರದ್ದು ಒಬ್ಬರದೇ ವಕಾಲತ್ತು ಹಾಕರು. ಅಲ್ಲಿ ಏನು ತಕರಾರು ಮಾಡಿಲ್ಲ, ಅದೇನು ಅವ್ರು ಹೇಳಿಲ್ಲ. ವಯಸ್ಸೇ ಇಲ್ಲ, 2 ಎಕರೆ 10 ಗುಂಟೆ ಅದು ಅವ್ರಿಗೆ ಸಂಬಂಧಪಟ್ಟಂಥ ಆಸ್ತಿನೇ ಅಲ್ಲ. ಇದು ಒಂದು ಕಡೆ ಇದು ಡಿಗ್ರಿ 2 ಎಕರೆ 10 ಗುಂಟೆ ಆಗಿಂದ ಕಾನೂನು ಪ್ರಕಾರವಾದಂಥ ದಾಖಲಾತಿಗಳು 2 ಎಕರೆ 10 ಗುಂಟೆಗೆ ಆಕ್ವರ್ ಮಾಡ್ತಾರೆ. ಒಂದನೇದು, ಈಗ 2 ಎಕರೆ 10 ಗುಂಟೆ ಬಗ್ಗೆ ಈಗ 82 ಕುಟುಂಬದ ಸದಸ್ಯರು, 82 ಕುಟುಂಬದ ಸದಸ್ಯರು 1975ರಾಗ 13 ಎಕರೆ 25 ಗುಂಟೆ ಏನೇ ಅಕ್ವೈರ್ ಮಾಡ್ಕೊಂಡಿದ್ದ 13 ಎಕರೆ. ಅದನ್ನು ಹಂಚಿದ್ದವರು 1993 ಕಲಾಲ್ ಅವ್ರು ಹಂಚೋರು ಅಂತ ಹೇಳ್ತಾರೆ. ಅವಾಗ ಹಂಚಲಿಲ್ಲ ಅವರು, ಸುಳ್ಳು ಹೇಳ್ತಾರೆ. ಹಂಚಿದ 2001ರಾಗ ಶರಣಪ್ಪಣ್ಣವರು MLA ಆದಾಗೆ ಹಂಚರು. ಯಾಕಂದ್ರೆ ಇಲ್ಲಿ ನಾವು ದಾಖಲಾತಿ ಕೊಡ್ತೀನಿ. ಇಲ್ಲಿ ಇಲ್ಲಿ ಕೊಟ್ಟಂಥದ್ದು 16/3/1992 ಹಕ್ಕುಪತ್ರ, ನಿವೇಶನ ಹಕ್ಕುಪತ್ರ ಕೊಡ್ತಾರೆ. ಎಷ್ಟನೇ ಇಸ್ವಿಯಾಗಪ್ಪ ಅಂತಂದ್ರೆ 1992. 92 ಇದ್ದಾಗ ಈ 13 ಎಕರೆ 35 ಗುಂಟೆದಾಗ ಅವ್ರು ಹಕ್ಕುಪತ್ರ ಕೊಡಲಿಲ್ಲ. ಅವರು ಅದೇ ಜಾಗದಾಗಿದ್ರು ಅವರು. ಇವ್ರ ಹೆಸರ ಇಮಾಮ್ ಸಾಬ್, ಬಿಬಿ ಫಾತಿಮಾ ಇಮಾಮ್ ಸಾಬ್ ಮಂದೇವಲ್ಲಿ ಅನ್ನುವಂಥವ್ರು. ಇವರಿಗೆ ಅವ್ರು ಹಂಚೋ ಟೈಮ್ನಾಗ ತಮ್ಮ ಸಹಿ ಐತೆ ತಂದು ಇವರು ಲಂಬು ಅಂತಂದು ನಾನು ಅನ್ಸಿ ಮಾಡಿ ಚೀಫ್ ಆಫೀಸರ್ ಇದ್ದರು. ಅವರು ಸಹಿ ಹಾಕ್ಕೊಂಡು ಇಲ್ಲಿ 2 ಎಕರೆ 10 ಗುಂಟೆ ಆದಾಗ ಕೊಟ್ಟರು. ಇಂಥವ್ರು 40 ಮಂದಿ ಯಾರು ಅವ್ರು, ಇಂಥವ್ರು 40 ಮಂದಿ ಯಾರು ಇವರಿಗೆ ಕೊಟ್ಟರು 2 ಎಕರೆ ಅಂತ. ಇದ್ರಾಗ ಶರಣಪ್ಪಣ್ಣವ್ರ ಸಹಿ ಅದ, ಆಶ್ರಯ ಯೋಜನೆ ಅಧ್ಯಕ್ಷರು ಮತ್ತು ಲಂಬೂರ್ ಸಹಿ ಅದ. ಇಂಥವ್ರು 40 ಮಂದಿ ಯಾರು, ಇಂಥವ್ರು 40 ಮಂದಿ. ಈಗ ಅಲ್ಲಿ ಆಶ್ರಯ ಕೂತವ್ರು 40 ಮಂದಿ ಕೋರ್ಟಿಗೆ ಯಾಕೆ ಬರಲಿಲ್ಲ ನೋಟಿಸ್ ಮಾಡ್ರು. ಅವ್ರ ಬಲ್ಲಿ ಇವು ಫೇಕ್ ಡಾಕ್ಯುಮೆಂಟ್ ಅದಾವ ಅನ್ನೋ ಗೊತ್ತಿದ್ದ ಸಲ್ಯಾಗ ಇವ್ರು 82 ಮಂದಿ ನಾವು ಕೋರ್ಟಿಗೆ ಹೋದಿವಪ್ಪ ಅಂತಂದ್ರೆ ನಾವು ಮೋಸಗಾರ ಮಾಡ್ತೀವಿ, ಕ್ರಿಮಿನಲ್ ಕೇಸ್ ನಮ್ಮ ಮ್ಯಾಗ ಹಾಕ್ತಾರ ಅನ್ನೋ ಉದ್ದೇಶಕ್ಕಾಗಿ ಅವು ಬಡಪಾಯಿ ಅಮಾಯಕರನ್ನು ಆ ಕೋರ್ಟಿಗೆ ಹೋಲಾರ ನೋಡ್ಕೊಂಡಂಥದ್ದು ಕಾಂಗ್ರೆಸ್ ಸರ್ಕಾರ. ಆವಾಗಿರುವಂಥ ಈ ಮುನ್ಸಿಪಾಲ್ಟಿ ಅಧೀನದಲ್ಲಿರುವಂಥ ಕಾಂಗ್ರೆಸ್ ಮುಖಂಡರಿಂದ ಅವ್ರಿಗೆ ಅನ್ಯಾಯ ಮಾಡಿದ್ದು. ಯಾಕಂತಂದ್ರೆ ಈಗ ಈಗ ನೀವು ಉತ್ತರ ಕೊಡಂಗಿಲ್ಲ ಅವ್ರು, ಯಾರು ಉತ್ತಾರೆ ಇಲ್ಲಿ ಕೂತಾನ ಒಬ್ಬ ಅವನು ಒಬ್ಬ ಆಶ್ರಯ ಇದು ಅವ್ರ ಬಾಜಿಕೆ ಅದ. ಈ 40 ಮಂದಿಗೆ ಎಬ್ಬಿಸ್ಬೇಕಾದ್ರೆ ನಿಮಗೆ ಗೊತ್ತು, ಅವತ್ತು ಎಕ್ಸಿಬಿಷನ್ 12ನೇ ತಿಂಗಳೊಳಗೆ 2024 ಆರೇ ಡಿಸ್ಮಿಸ್ ಆದ ತಕ್ಷಣ ನಮ್ಮ ನ್ಯಾಯಾಲಯದ ನ್ಯಾಯಾಧೀಶರು ಅಧ್ಯಕ್ಷರು ಶಾಂತಗೌಡರಿದ್ದು ಮೊದಲು ಅವ್ರಿಗೆ ಕರೆಸಿ ವಾರ್ನಿಂಗ್ ಮಾಡ್ರು, ನಿಮ್ಮ ಒಳಗೆ ಹಾಕ್ತೀನಿ ಈಗ ಅವ್ರಿಗೆ ಇದನ್ನು ಕಬ್ಜಾ ಮಾಡ್ಲಿಕ್ಕಂತ.
ಅಷ್ಟೆಲ್ಲ ಗೊತ್ತು, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಾಗ ಅದೇ ಹೇಳಿದೆ, ನಮ್ಮ ನ್ಯಾಯ ಆ ಮುನ್ಸಿಪಾಲ್ಟಿ ಪರವಾಗಿರುವಂಥ ನ್ಯಾಯವಾದಿಗಳು ದಿಕ್ಕು ತಪ್ಪಿಸುವಂಥ ಮಾಡಿದಾರಂತ. ನೀವು ಕಬ್ಜಾ ತೊಗೊಳ್ಳೋ 2 ಎಕರೆ 2 ಎಕರೆ 10 ಗುಂಟೆದ ಅಕ್ವಾರ ಮಾಡಬೇಕಪ್ಪ ಅಂತಂದ್ರೆ ಅದು ನೀವು ಅಕ್ವಾರೇ ಮಾಡಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಯಾಕೆ ಕೇಸ್ ಹೆಂಗೆ ನಿಂಟಿರ್ತದೆ? ಟೋಟಲ್ 2 ಎಕರೆ 10 ಗುಂಟೆದ ಅಕ್ವಾರ ಮಾಡಿ ಬಂದು ದಾಖಲಾತಿ ಬೇಕಲ್ಲ. ನೀವು ಸಹಿ ಮಾಡ್ತೀರಪ್ಪ ಅಂತ ಈ ಜಮೀನು ಸಹಿ ಮಾಡ್ತೀರಿ 2 ಎಕರೆ 10, ಅದು ಮನುಗಳಿಯವ್ರದ್ದಿತ್ತು, ಮನುಗಳಿಯವ್ರು ಇದು ಮಾಡ್ಯಾರ. ಎಲ್ಲದ್ರಿ 2 ಎಕರೆ 10 ಗುಂಟೆ ಖರ್ಚುಗಳು ಮನುಗಳಿಯವ್ರು ಇಲ್ಲ ಇಲ್ಲ. ಮನುಗಳಿಯವ್ರು ಯಾವ್ದಾರ ದಾವ ಮಾಡಿದಾರ? ವೈಯಕ್ತಿಕ ದ್ವೇಷಗಳಾಗದೆ ಅಲ್ಲಿ ಅಮಾಯಕರು ಈ ಸದ ಅಮಾಯಕರಲ್ಲಿ ಕೂತಾರೆ 82 ಮಂದಿ, 82 ಮಂದಿ ಇಲ್ಲ, 50 ಮಂದಿ ಕೂತಿದ್ದಾರೆ ಅವರು. ಆ 50 ಮಂದಿಗೆ ಎಕ್ಸಿಕ್ಯೂಷನ್ 2 ವಾರ 13 15/9/2025 ನ್ಯಾಯಾಲಯ ಬೀಗ ಬಡ್ದು ಇದು ಕೊಟ್ಟು ತಾವಿ ಹಾಕಿ ಅವ್ನ ಕೈಯಾಗ ಕೊಟ್ಬಿಟ್ರು, ಖರ್ಚಿಗೆ ಕೈಯಾಗ ಕೊಟ್ಬಿಟ್ರು. ಅದು ಈ 2 ಎಕರೆ 10 ಗುಂಟೆ ನಿನಗೆ ಸಂಬಂಧಪಟ್ಟದ್ದು, ನಿನ್ನ ಕಬ್ಜಾ ಮಾಡಿ ಅಂತಂದು ಸೀಟ್ ಹಾಕಿ PT seat ಹಾಕಿ ಆದೇಶದ ಗುದ್ದಕ್ಕೆ ಕೊಟ್ಬಿಟ್ರು. ಅಲ್ಲೇ ಜಾಗದಾಗ ಕೂಡ ಹೆಂಗೆ ಸಾಧ್ಯ? ಮನಸ್ಸು ಮಾಡ್ಬೇಕಾದ್ರೆ ಸೈಯದ್ ಖರ್ಚಿಗೆ ಮನಸ್ಸು ಮಾಡಬೇಕು. ಯಾರು ಶಾಸಕರು ಮಾಡಂಗಿಲ್ಲ. ಯಾರು ಆಸ್ತಿ ಅದು ಕಿಮ್ಮತ್ತು ಇರ್ಲಕ್ಕ ಅವ್ರು ಯಾಕೆ ಕೇಳ್ತಾರೆ? ಅವ್ನು ಹೆಚ್ಚಿಗೆ ಯಾರು ಕಿಮ್ಮತ್ತು ಕೊಡ್ತಾರೆ ಅವ್ರು ಕೊಡುವಂಥ ಹಕ್ಕು ಅವನಿಗೆ ಅದ. ಹಾಗಾದರೆ ಇಲ್ಲಿ ನಮ್ಮ MLA ಅವರು ಹೆಸರು ಖರಾಬ್ ಮಾಡುವಂಥದ್ದು ಏನದ? ಇವತ್ತು ವಿರೋಧ ಪಕ್ಷ ನಾಯಕರು ಬರ್ತಾರೆ. ಒಂದು ವೇಳೆ 2001ರಿಂದ 2006ರ ತನಕ ಕಾಂಗ್ರೆಸ್ ಸರ್ಕಾರದ ಮುನ್ಸಿಪಾಲ್ಟಿ ಅಧ್ಯಕ್ಷರು ಮತ್ತು ಆವಾಗಿದ್ದ ಶಾಸಕರ ಕೈವಾಡ ಫಸ್ಟ್. ಯಾಕಂತಂದ್ರೆ ಇದು 40 ಮಂದಿ ಮುನ್ಸಿಪಾಲ್ಟಿ ಈ ಸದ್ ನೋಡ್ರಿ, ನೀವು ಯಾರೇ ಹೇಳಿದ್ರು ಕೇಳಂಗಿಲ್ಲ. ಅಲ್ಲಿರುವಂಥ ಪುರಸಭಾ ಸದಸ್ಯ ಗೊಲ್ಲಾಳಪ್ಪ ಬಂಕಲಿಗಿ, ಕಾಜು ಬಂಕಲಿಗಿ, ಪರ್ಸು ಮಾದಾರ, ಇವ್ರು 3 ಮಂದಿ ಮಾತು ಅವ್ರು ಹೇಳಂದ್ರೆ ಹೇಳ್ತಾರೆ, ಇಲ್ಲಕಂದ್ರೆ ಕುಂಡ್ರ ಕುಂಡ್ರ.
ಹಿಂದಿನ ಶಾಸಕರು ಯಾರು?
ಯಾರು?
ಹಿಂದಿನ ಶಾಸಕರು ಹಿಂದಿನ ಶಾಸಕರು
ಯಾರು? ಇದು ಮಾಜಿ ಶಾಸಕರು ಶರಣಪ್ಪಣ್ಣ ಸುಲ್ಗಾರ್ ಅವರು.
ಅವಧಿ ಯಾವ ಅವಧಿ?
2001ರಿಂದ 2006ರ ತನಕ KC ನಗದು ಅವರ ಅಧಿಕಾರ, 2003 ತನಕ ಶಾಸಕರದು ಅದ. ಆದರೆ ಪುರಸಭೆ ಅಧಿಕಾರದಲ್ಲಿರೋದು ಕಾಂಗ್ರೆಸ್ಸದ ನೇತೃತ್ವದಲ್ಲಿ. ಆ ಕಾಂಗ್ರೆಸ್ಸದ ಮುಖಂಡರು ನಮ್ಮ ಶಾಸಕರಾಗಿದ್ದು 2023 ತನಕ ಅವ್ರು ಕಾಂಗ್ರೆಸ್ಸದ ಯಾವುದೇ ಒಬ್ಬ ಶಾಸಕನಾಗಿಲ್ಲ. ಅಲ್ಲಿ ತನಕ ನಮ್ಮ ಮುನ್ಸಿಪಾಲ್ಟಿ ಆಡಿದ್ದೆ ಶರಣಪ್ಪಣ್ಣ ಕಾಂಗ್ರೆಸ್ಸದ ಪರವಾಗಿ. ಸೀಟ್ ಟಿಕೆಟ್ ಕೊಡ್ಬೇಕಾದ್ರೆ ಅವರೇ ಕೊಡಬೇಕು. ಮತ್ತು ಇಷ್ಟೊಂದು ನೀವು ಕೇಸ್ ಹಾಕಿದ್ರಿ 2009ರಾಗ ಅವರೇ ಹಾಕಿದ ಕೇಸ, ಪಬ್ಲಿಕ್ ಇದ್ರ ಮ್ಯಾಗ ಸಾರ್ವಜನಿಕ ಹಿತಾಸಕ್ತಿ ಮ್ಯಾಗ ಕೇಸ್ ಹಾಕಿದ್ದು. ನೀವು ಯಾಕೆ ಹಾಕೋರು ಮಾಡಲಿ? ನಿಮ್ಮ ಅಧಿಕಾರ ಅವಧಿ ಇರಲಿಲ್ಲಪ್ಪ ಅಂತಂದ್ರೆ ಅವ್ರಿಗೆ ಹೇಳಿಸಿಗೆ ಸರ್ಕಾರದಿಂದ ಅವ್ರಿಗೆ ಇದು ಕಬ್ಜಾ ಮಾಡೋಕೆ ಅವನಿಗೆ ಕಂಪನ್ಸೇಟಿಂದ ಕೊಡುವಂಥದ್ದು ಯಾಕೆ ಹೇಳಿಲ್ಲ? ತರಾತರಿಯಲ್ಲಿ ಕೊಡುವಂಥದ್ದು ಅವಶ್ಯಕತೆ ಏನಿತ್ತು? ಒಬ್ಬ ಅಮಾಯಕ ಕೂಲಿಕಾರರನ್ನು, ಅವ್ರಿಗೇನೂ ಗೊತ್ತಿರ್ಲಾರ್ದಂಥವ್ರನ್ನ ನೀವು ಹಕ್ಕುಪತ್ರ ಕೊಡಿ. ಈ ಸತ್ ಕೊಟ್ಟಾರ ಎರಡು ಹಕ್ಕುಪತ್ರ. ಇದು 1993ರಾಗ ಅದ ರೀ, ಇದು ಠರಾವ್ ಅದ ರೀ. ಈಗ ನಾ ಕೋರ್ಟಿಗೆ ಅವ್ರ ಬಲ್ಲಿ ಕೋರ್ಟಿಗೆ ಹೋಗ್ತೀನಿ, ಕೋರ್ಟಿಗೆ ಅವ್ರ ಪರವಾಗಿ ಹೋಗ್ತೀನಿ, ಕೌಂಟ್ರ್ ಕ್ಲೇಮ್ ಯಾವ 12 ವರ್ಷ ಆ ಜಾಗದಾಗ ಇರ್ತಾನ ಅವನಿಗೆ ಆಗ್ಬೇಕಾದ ಕಾನೂನು ಅದ. ಇವತ್ತೆಲ್ಲ ಕಾನೂನು ಸುದಿಗೆ ತಪ್ಪು ಮುಚ್ಚಿಡತ್ತಾರ ನಮ್ಮ ಭೂಸ್ನು ಸಾವುಕಾರ ಅವ್ರಿಗೆ ಹೇಳೋ ತಪ್ಪು ಗೈಡೆನ್ಸ್ ಕೊಡತ್ತ. ಯಾಕಂದ್ರೆ 25 ವರ್ಷದಿಂದ ಅವ್ರು ಅಲ್ಲಿ ಅದಾರ, ಟ್ಯಾಕ್ಸ್ ಕಟ್ಟ್ಯಾರ ಅಂತ ಹೇಳ್ತಾರ, ಉತ್ತಾರಿ ಕೊಟ್ಟಾರ ಅಂತ ಹೇಳ್ತಾರ. ಆದ್ರೆ ठराव ಪಾಸ್ ಮಾಡಿ ठराव ಕೊಡು ಅಂತ ಹೇಳ್ರಿ ಇವತ್ತು ಅವ್ರಿಗೆ ಪಾಪ.
842 ರಿಜಿಸ್ಟ್ರೇ ಕಳವಾಗ್ಯದ FIR ಮಾಡ್ಯಾರ ಅವ್ರು ಹಿಂದೆ.
ಹಾಂ ರೀ.
842 ರಿಜಿಸ್ಟರ್ ಏನದಲ್ಲ, ಅದೇ ಕಳವಾಗ್ಯದ FIR ಮಾಡಿದ್ರು ಸುಲೋಚನ ಸರಡಿಗಿದ್ದಾಗ.
ಹಾಂ ರೀ.
ಅವು ಮತ್ತೆ ಠರಾವ್ ಎಲ್ಲಿ ಸಿಗ್ತಾವ?
ಠರಾವ್ ಈಗಾದ್ರೆ ಇದು ಎರಡು ಈ ಸದ ಹಂಚಾರಲ್ರಿ. ಶರಣಪ್ಪಣ್ಣ ಅವ್ರು ಕೊಟ್ಟಿದ್ದು ವಸ್ತು ಠರಾವ್ ಅದ. 449 ಮಂದಿ ಹಕ್ಕು ಪತ್ರ ಕೊಟ್ಟರು ಅವ್ರು, ಅದು ಠರಾವ್ ಅದ ರೀ. ಇದನ್ನು ಸಹಿ ಮಾಡಿದ 2001ರಾಗ ಅಲ್ರಿ ಇವು. ಇದ್ರದ್ದು ಯಾಕೆ ಠರಾವ್ ಆಗಿಲ್ಲ?
ಇಲ್ರಿ, ಅವ್ರೇನ್ ಹೇಳ್ಯಾರ, ಗೌಡಾರ ಅವ್ರು ಏನ್ ಹೇಳ್ಯಾರ, ಉಳಿದಿದ್ದು 441 ಏನಂದ್ರಲ್ಲ, ಅದು ನಾವು ಕೊಟ್ಟೀವಿ, ಉಳ್ದವ ಖುಲ್ಲಾ ಜಾಗ ಅದ ತಾತ್ಪೂರ್ತಿಕ ಹಾಕೋತೀವಿ ಅನ್ನೋಣ ನೋಡ್ರಪ್ಪ ಅಂತ ಹೇಳಿವನ್ನ ಮಾತು ಹೇಳ್ಯಾರ ಅವ್ರು.
ಹಾಂ ರೀ. ಇಲ್ಲೇ ಅದಾರ ಹಂಗ ಪರ್ಸನ್ ಎರಡು ನೀವು ಕುಲ್ಲ ಜಾಗ ಅದ ರೀ, 2 ಎಕರೆ 10 ಗುಂಟೆ ಅದ.
ಒಂದು ತಾಸಿನಿಂದ ಹೇಳ್ಯಾರ ಅವ್ರು.
ಹಂಗೆ ಜವಾಬ್ದಾರಿಯಿಂದ ಕಳ್ಸೋಕ್ಕಾಗಲ್ಲ. ಒಬ್ಬ ಶಾಸಕರು, ಒಬ್ಬ ಚೀಫ್ ಆಫೀಸರ್ ಸಹಿ ಮಾಡ್ತಾನೆ, ಒಬ್ಬರು ಆಶ್ರಯ ಸಮಿತಿ ಅಧ್ಯಕ್ಷ ಸಹಿ ಮಾಡ್ತಾರೆ. ಸರ್ಕಾರದಿಂದ ಅಕ್ವೈರ್ ಮಾಡ್ಲಾರ್ದ ಕೊಡೋಕೆ ಯಾವುದೇ ರೀತಿಯಿಂದ ಬರಲ್ಲ. ಅದು ಮೋಸನಲ್ಲ. ನಿನ್ನೆ ಹೇಳಿದ್ರು ಅವರು ಚಲವಾದ ನಾರಾಯಣ ಸ್ವಾಮಿ ಅವರು, 2004ರ ಮಾಡಿದ ಅಧಿಕಾರಿಗಳ ಮ್ಯಾಗ ನೀವು ಆ್ಯಕ್ಷನ್ ತೋರಿ ಅಂತಂದು. ಇದರ ಹಕ್ಕುಪತ್ರ ಇವ್ರು ಕೊಟ್ರಪ್ಪ, ಅದು ಯಾರು ಆರೋಪ ಹೇಳ್ತಾರ? A1 ಯಾರು ಆತಾರ? ನಾ ಸುಮ್ಮ ಕೊಟ್ಟಿನಿ, ನೀವು ಸುಮ್ಮ ಇರಾಕದು ಕೊಟ್ಟಿನಿ ಅಂದ್ರೆ A1 ಯಾರು ಆತಾರ? ತನಿಖೆ ಮಾಡಕ್ಕೆ ಅವ್ರು ಇರೋ ನಿಜವಾಗಿ ಅಲ್ಲಿ ಬಂದಂಥ ಫಲಾನುಭವಿಗಳ ಚಲುವ ನಾರಾಯಣ ಸ್ವಾಮಿ ಬಂದಿದ್ರೆ ಒಂದು ಘೋಷಣೆ ಮಾಡಬೇಕಾಗಿತ್ತು. ಇವತ್ತು ಹೋಗ್ಯಾರಲ್ಲ, ಹೇಳ್ಯಾರಲ್ಲ, 2001ರ ನಾ ಡಾಕ್ಯುಮೆಂಟ್ ಕೊಡ್ತೀನಿ, ಅವ್ರ ಮ್ಯಾಗ ಕೇಸ್ ಮಾಡತ್ತೇಳಿ. ಕೇಸ್ ಮಾಡ್ರೆ ಉಪಯೋಗ ಇಲ್ಲ, ಇವ್ರು ಪರಿಹಾರ ಕೊಡ್ಸಿ ಹಾಕ್ಬಾರ್ದು. ಒಂದು ಈ ಅಕ್ವೈರ್ ಮಾಡಿದಂಥ ಅದು ನೀವು ಹೇಳಿದ್ರೆ ಕಳ್ದ ಬಿಟ್ಟದ ಅಂತ ಹೇಳಿ ಸರ್, ಅದು ಕಳ್ದ ಬಿಟ್ಟದಂತ ಬಂದಾಗ ಶರಣಪ್ಪನವ್ರು ಹೇಳಿದ ಮ್ಯಾಗ ಅದು ಪ್ರಾಪರ್ಟಿ ಅಕ್ವೈರ್ ಮಾಡ್ಬೇಕಂತ ಬರ್ತದೆ. ಸರ್ಕಾರದಿಂದ 2 ಎಕರೆ 10 ಗುಂಟೆ ಅಕ್ವೈರ್ ಮಾಡ್ಕೋಬೋದಾಗಿತ್ತಲ್ಲ, ಕಳೆದ ಹೋಯ್ತು, ಅಕ್ವೈರ್ ಮಾಡ್ಕೊರಬೇಕಲ್ಲ ಅವ್ನಿಗೆ. ಪಾಪ ಈಗ ನಮ್ಮ ಜಮೀನುಗಳು ಹೋದಾಗ ಅಕ್ವೈರ್ ಮಾಡ್ಕೊಂಡದ ಮಾಲಕಿಗೆ ಹೆಂಗೆ ಹಣ ಕೊಡ್ತೀವಿ, ಆ ಹಣ ಕೊಡೋಕೆ ಒಂದು ಠರಾವ್ ಪಾಸ್ ಮಾಡಿಕೊಂಡು ಗೆಜೆಟ್ ಪಾಸ್ ಮಾಡೋದಾಗಿತ್ತಲ್ಲ, ಯಾಕೆ ಮುಚ್ಚಿಟ್ರು?
ಅಲ್ರಿ, ಅವ್ರೇನಾತಾರ, ಈಗ ಬೋಟ್ ಖರಾಬ್ ಏನಿರ್ತದಲ್ಲ, ಅದು ಯಾರು ಜಮೀನ್ ತಗೋತಾರ ಉಳಿದಿದ್ದು ಅದ್ರೊಳಗೆ ಅದು ಬರ್ತದ, ಅದು ಅದ್ರೇ ಮಾಲೀಕರು ಅದ್ರದ್ದು.
ಹಾಂ ಸರ್, ಇದೇ ಫಸ್ಟಿಗೆ ನಾ ಹೇಳಿದ್ದು ಅದನ್ನೇ. ಇವ್ರು 2 ಎಕರೆ 10 ಗುಂಟೆ ಯಾರು ಖರೀದಿ ಮಾಡಿದ್ದಾರೆ ಅಂತಂದು ಅದನ್ನು ಈ ಬರೋಕ್ಕಿಂತ ಮುಂಚೆ ತಮಗೆ ಇದ್ರ ಬಗ್ಗೆ ಹೇಳಿದ್ವಿ. 1908 ಎಕರೆ 25 ಗುಂಟೆ, ಟೋಟಲ್ 10 ಎಕರೆ 37 ಗುಂಟೆ, 10 ಎಕರೆ 35 ಗುಂಟೆ. 10 ಎಕರೆ 35 ಗುಂಟೆ ಇದ್ದಾಗ ಅವರು 1998 ಮರಂಬಿ ಸರ್, 1998ರಲ್ಲಿ ಮರಂಬಿ AC ತಹಸೀಲ್ದಾರಿಗೆ ಒಂದು ಅರ್ಜಿ ಕೊಡ್ತಾರೆ, ನಾನು ಇದು 8 ಎಕರೆ 25 ಗುಂಟೆ ಅಟ್ಟೆ ಮಾರಾಟ ಮಾಡಿದ್ದೀನಿ, 2 ಎಕರೆ 10 ಗುಂಟೆ ನನಗೆ ಸಂಬಂಧಪಟ್ಟದ್ದು, ಅದು ಉತ್ತಾರೆಗೆ ಎಂಟ್ರಿ ಮಾಡಿರಿ ಅಂತ ಕೇಳ್ತಾರೆ. ಅದು ತಲಾಟಿಯಿಂದ ಅಧಿಕಾರಿಗಳಿಗೆ ಇವ್ರಿಗೆ ಬಂದು ಅವರು ಆ್ಯಕ್ಚುಲಿ ಈ ಸದ್ಯ ಸರ್ಕಾರದ ನಮ್ಮ ಶಾಸಕರ ಮ್ಯಾಗ ನಂಬಿಕೆನೇ ಇಲ್ಲ. ನಮ್ಮ ಶಾಸಕರ ಮ್ಯಾಗ ನಂಬಿ
ಅಂದ್ರೆ ಈಗ ಏನಿದ್ದು ಪುರಸಭೆಯವರು, ಶಾಸಕರಿಗಿಂತ ಪುರಸಭೆಯವ್ರದ್ದು ಇದೆಲ್ಲ ಹೊಣೆಗಾರ. ಅವರು ಏನು ಮುಂದೆ
ಸರ್
ಈಗ ಪುರಸಭೆಯವರು ದಾಖಲಾತಿಗಳನ್ನ ಅವ್ರಿಗೆ ಕೊಟ್ಟಾರ.
ಶಾಸಕರ ಪ್ರಶ್ನೆ.
ಅವ್ರ ಮ್ಯಾಗ ಏನು ಮಾಡ್ಬೇಕು?
ಈಗ ನಾವೇನು ಹೇಳೋದು
ಅವ್ರಿಗೆ ನ್ಯಾಯ ಒದಗಿಸೋರು ಯಾರು?
ಸರ?
ಯಾಕಂದ್ರೆ ಇಲ್ಲಿ ಹೆಂಗಾಗ್ಯದ್ರಿ, ಒಬ್ಬರು ಬಂದು ಸ್ಟ್ರೈಕಿನ ಪರ ಮಾತಾಡ್ತಾರ, ಒಬ್ಬರು ಬಂದು ಅಶೋಕಣ್ಣವ್ರ ಪರ ಮಾತಾಡ್ತಾರ. ನಾವ್ ಹೇಳೋದು ಇಲ್ಲಿ ಇಟ್ಟು ಈ ಮೂರು ಗುಂಪುಗಳ ನಡಬರ್ಕ ಸ್ಟ್ರೈಕ್ ಕೂತವ್ರು ಮುದ್ದೆ ಆಗ್ಲಕತ್ತಾರ.
ಸ್ಟ್ರೈಕ್ ಹಚ್ಚೋರು ಮತ್ತೆ
ಇಲ್ಲ ಇಲ್ಲ ಇಲ್ಲ, ಇಲ್ಲ ಮುದ್ದೆ ಈ ಸದನ ಏನು ಹೇಳ್ತೀನಿ ಅಂತಂದ್ರೆ, ನಮ್ಮ ಶಾಸಕರು ಬಂದ್ರೂ ಹೇಳಂಗಿಲ್ಲ ಅವರು.
ಪೇಪರ್ದವರು.
ಶಾಸಕರು 3 ಎಕರೆ ಕೊಡ್ತೀವಿ ಹೇಳಂಗಿಲ್ಲ. ಅವ್ರು 3 ಮಂದಿ ವ್ಯಕ್ತಿ, ಅವ್ರು 3 ಮಂದಿ ವ್ಯಕ್ತಿ ಅಂತಂದ್ರೆ ಕೊಲ್ಲಾಳಪ್ಪ ಹೇಳಿದ್ನಲ್ಲ ಆ್ಯಕ್ಚುಲಿ ಅವ್ರು ಈ ಸದ್ಯ ಹೇಳ್ರಪ್ಪ ಅಂತಂದ್ರೆ ಹೇಳ್ತಾರೆ. ಅವ್ರು ಏನು ಹೇಳ್ಯಾರ ತಲೆಯಾಗ ಅಂತಂದ್ರೆ ಅಲ್ಲೇ ಕೊಡ್ತೀವಿ, ಅಲ್ಲೇ ಕಟ್ಟಿಸ್ಕೊಡ್ತೀವಿ ಅಂತ ಯಾರು
ಇಲ್ಲಿ ತನ ಆದ್ರೂ ಅವ್ರಿಗೆ 2000 3000 ರೊಕ್ಕ ಹಂಚಿದ್ದು ಅವ್ರಿಗೆ ಅವ್ರ ಕೈಯಾಗೆ ಹೋದು. ಇಲ್ಲಿ ತನ ಆದ್ರೂ ನಾವು ಅದೇ ಏರಿಯಾದಾಗ ಇರ್ತೀವಿ, ಹೆಚ್ಚು ಕಡೆ ಮಗ್ಗಲು ಇರ್ತೀವಿ ರೀ. ಇಲ್ಲಿ ತನ ಅವ್ರ ಕೈಯಾಗ ರೊಕ್ಕ ಕೊಟ್ಟು ಅವರು ತಿರುಗಿ ತಿರುಗಿ ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬರೋದು ಅವರೇ ಮಾಡ್ಯಾರ ಹೊರ್ತಾಗಿ ಮುನ್ಸಿಪಾಲ್ಟಿಯವ್ರು ಯಾರೂ ಇಲ್ಲ, ಮತ್ತು ಈ ಕಡೆ
ಅವನೇ ಒಪ್ಕೋತಾನಲ್ಲ ಸರ್, ಅವನೇ
ಇಲ್ಲ,
ಈ ಜನನೂ ಯಾರೂ ಇಲ್ಲ ಅದ್ರಾಗ.
ಸರ. ನಾ ಅವರೇ
ಕಲೆಕ್ಷನ್ ಮಾಡಿದ್ದು.
ಈ ಸದ್ದ ನಮ್ಮದೇನು ಪ್ರಶ್ನೆ ಅಂದ್ರ, ಅವರಿಗೆ ಒಂದು ಪುರಸಭೆಗೆ ನಂಬ್ಯೋ ಅಥವಾ ತಿಳುವಳಿಕೆ ಇದ್ದವರಿಗೆ ನಂಬ್ಯೋ, ಅವ್ರು ನಿರಾಶ್ರಿತರಾಗಿದ್ದಾರ. ಅವ್ರಿಗೆ ಮುಂದಿನ ಭವಿಷ್ಯ ಅವ್ರದ್ದು ಏನು? ಮನೆ ಕಳ್ಕೊಂಡವ್ರಿಗೆ ನೀವೇ ಆಗ್ಲಿ, ಶಾಸಕರೇ ಆಗ್ಲಿ, ಅಥವಾ ಇನ್ನೊಬ್ರೇ ಆಗ್ಲಿ, ಮತ್ತೊಬ್ರೇ ಆಗ್ಲಿ, ಅವರಿಗೆ ಕೊಡ್ತಕ್ಕಂಥ ನ್ಯಾಯ ಏನು, ಅದ್ರ ಬಗ್ಗೆ
ಈಗ ನೀವು
ಅವರ ಬೇಡಿಕೆಗಳನ್ನು ಸಮಂಜಸವಾಗಿಲ್ಲ.
ಅಂದ್ರೆ
ಅವ್ರ ಬೇಡಿಕೆಗಳ ಸಂಬಂಧಿಸಬೇಕಾದ್ರೆ ಪುರಸಭೆ ಅಧ್ಯಕ್ಷರು ಬಂದು ಅವ್ರ ಪರಿಹಾರ ಹೇಳ್ತಾರೆ. ನಮ್ಗೆ ಅದೇ ಜಾಗದಾಗ ನಮ್ಗೆ ಜಾಗ ಬೇಕು, ಅಲ್ಲೇ ಕಟ್ಟಿಕೊಡ್ಬೇಕಂತ ಅವ್ರ ಬೇಡಿಕೆ. ಆ ಬೇಡಿಕೆಗೆ ಯಾರು ಹೊಣೆಗಾರರು ಸರ್?
ಇದು
ಆ ಬೇಡಿಕೆಗೆ ಯಾರು ಹೊಣೆಗಾರ? ಅವ್ರ ಬೇಡಿಕೆಗಳು ಇಟ್ಕೊಂಡು ಕೊಟ್ಟಿರ್ಬೇಕು. ಆ ಬೇಡಿಕೆಯನ್ನು ಇಟ್ಕೊಂಡು ಕೊಡ್ತಾರೆ. ಏನು ಕೊಡ್ತಾರೆ ಬೇಡಿಕೆ ಅಂತಂದ್ರೆ ನಮ್ಗೆ ಅದೇ ಜಾಗದಾಗ ಜಾಗ ಬೇಕು, ಅಲ್ಲೇ ಕಟ್ಟಿಸ್ಕೊಡ್ಬೇಕನ್ನೋ ಅವ್ರ ಬೇಡಿಕೆ.
ಈಗ ಅದೇ ಬೇಡಿಕೆ ಆದಂತೇಳಿ ಪ್ರಬಲವಾಗಿ ನೀವು ಹೇಳ್ಕತ್ತೀರಿ.
ಹೌದು,
ಅದೇ ಜಾಗದ ಮಾಲೀಕ ಅವರಿಗೆ ನಾನ್ ಜಾಗ ಮಾರ್ತೀನಿ, ಬೇಕಂದ್ರೆ ತಗೋರಿ ಅಂತಕ್ಕಂಥ ರಿಕ್ವೆಸ್ಟ್ ಕಳಿಸಿದ್ದಾರೆ.
ಅದು ಅದು
ಅದನ್ನ ಪುರಸಭೆಯವರು ಖರೀದಿ ಮಾಡಿ ಇವ್ರಿಗೆ ಕೊಡ್ಬೇಕು ಅಥವಾ ಇವರೇ ಸ್ವತಃ ಖರೀದಿ ಮಾಡ್ಬೇಕು?
ಈ ಸರ್ ಓನರ್ಶಿಪ್ ಪುರಸಭೆಯಿಂದ ಅದರ ಮಾಲೀಕತ್ವವನ್ನು 15/9/2025 ಕಳಚಿಕೊಂಡಿದೆ.
ಇದು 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 ಏನು ಅಂತ ಗೊತ್ತಾಯ್ತು
ಅದರ ಓನರ್ಗಳನ್ನು, ಅದು ಉತ್ತಾರಿಗಳನ್ನು ಇದ್ರೆ ಆ ಮಾಲಕನೇ ಮಾರಬೇಕು. ಗುಂಟಾ ಲೆಕ್ಕನ ಮಾಡಿಕೊಂಡು ಎನ್ ಎ ಪ್ರಕಾರ DC ಅವ್ರ ಪವರ್ ಅದ, ಒಂದು ಗುಂಟಾಕ್ಕೆ ಇಷ್ಟು ಮಾಡೋದು, ಅದೇ ಪವರಿಂದ ಅವ್ರು ಮಾರಾಟ ಮಾಡೋದು.
ಅಲ್ಲ.
ಅದನ್ನ ಮಾರಾಟ ಮಾಡೋದು ಅಮೌಂಟ್ ಯಾರು ಪುರಸಭೆ ಕೊಡ್ಬೇಕು ಅಥವಾ ಅಲ್ಲಿದ್ದು ಫಲಾನು ನಿರಾಶ್ರಿತರು ಎಲ್ಲ ಮನೆ ಕಟ್ಟರೋ ಮನೆ ಕಳೆದುಕೊಂಡು ಬೀದಿಯಲ್ಲಿ ಕೂತಿರ್ತಕ್ಕಂಥ ನಿರಾಶ್ರಿತರು ಕೊಡ್ಬೇಕು
ಪುರಸಭೆನೇ ಖರೀದಿ ಮಾಡ್ಕೊಂಡು ಹೋಗ್ಬೋದೇನ ಅಂತ ಏನು?
ಸರ್,
ನಿಮ್ಮ
ಏನು ನಿಮ್ಮ
ಇದ್ರ ಬಗ್ಗೆ.
ಪ್ರಕಾರ?
ಏನು ನಿಮ್ಮ
ಯಾಕಂದ್ರೆ ಪುರಸಭೆ ಅವರಿಗೆ ಟ್ಯಾಕ್ಸ್ ಕಟ್ಟಿದ್ದಾರೆ, ನಳದ ಬಿಲ್ ಕಟ್ಟಿದ್ದಾರೆ, ಎಲ್ಲ ರೀತಿಯ ಹಣವನ್ನ ತೆರಿಗೆಯನ್ನ ಪುರಸಭೆ ಕಟ್ಟಿದ್ದಾರೆ. ಈಗ ಅವ್ರ ಮನೆಯನ್ನ ಕಿತ್ತಾಕಿ ಅಂತೇಳಿ ಕಾನೂನಿನ ನ್ಯಾಯಾಲಯದ ಆರ್ಡರ್ ಪ್ರಕಾರ ಕಿತ್ತಾಕಿದ್ದಾರೆ. ಆದ್ರೆ ಈಗ ಅವರಿಗೆ ನ್ಯಾಯವನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು ಪುರಸಭೆಯೋ ಅಥವಾ ಅವರೇ ಸ್ವತಃ ದುಡ್ಡನ್ನ ಕಟ್ಟಿಕೊಂಡು ತಗೋಬೇಕು?
ದುಡ್ಡು ಸ್ವತಃ ಕೊಟ್ಕೊಂಡು
ಪುರಸಭೆದು ಏನು ಬರ
ಅವ್ರ ಪುರಸಭೆಯವ್ರಿಗೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ವಿನಾ ಮೋಸ ಮಾಡ್ಯಾರ, ಇಟ್ಟು ಹಣ ತುಂಬ್ಯಾರ, ಇಟ್ಟು ಹಣ ಕೊಟ್ಟು ಕೊಟ್ಟಿವಿ ಅನ್ನೋಕೆ ಬಿಲ್ಲಿಲ್ಲ ಅವ್ರ ಬಲ್ಲಿ. ನಾವು ಟ್ಯಾಕ್ಸ್ ತುಂಬಿವತ್ತಂದು ಬಿಲ್ ಒಬ್ರು ಬಲ್ಲಿಲ್ಲ, ಕೆಲವು ಮಂದಿ 5-6 ಮಂದಿ.
ಅದಾವ
ಆಮೇಲೆ ನಾವು ಯಾವುದೇ ರೀತಿಯಿಂದ ಕೋರ್ಟಿಗೆ ಹೋಗ್ಬೇಕಪ್ಪ ಆ ಥರ ಸೂಟ್ ಬಾರ್ ಡಿಕ್ಲರೇಷನ್ ಹಚ್ಕೊಂಡು ಪರಿಹಾರ ಕೇಳ್ಬೇಕಾತ. ನಾವು ಓನರ್ ಇದ್ದೀನಿ ಅನ್ನೋದು ಸಾಬೀತುಪಡಿಸ್ಬೇಕು. ಅಲ್ಲಿ ನ್ಯಾಯಾಲಯಕ್ಕೆ ಹೋಗ್ಬೇಕಪ್ಪ ಆ ಥರ ನಾ ಅದ್ರ ಬಗ್ಗೆ ಓನರ್ ಇದ್ದೀನಿ ಅಂತಂದಾಗ ಓನರ್ ಇದ್ದಾಗ ಹಕ್ಕುಪತ್ರ ತೊಗೊಂತಿರ್ತೀರಿ. 19 ಇದೇ ಹೇಳ್ತೀನಿ, 1992ರ ಇವ ಚೀಫ್ ಆಫೀಸ್, ನಾನೇ ಒಬ್ಬ ವಕೀಲಾಗಿ ಮಾತಾಡಿ, ಇವ ಚೀಫ್ ಆಫೀಸರ್ ಇಲ್ಲ, ಇವನು ಸಹಿ ಹೆಂಗೆ ಮಾಡಿದ್ರು?
ಇನ್ನೊಂದು ಏನಾಗ್ಯಾವ್ರಿ, ಇವ್ರ ಬಲ್ಲಿ ಕಟ್ಟಿದ ಟ್ಯಾಕ್ಸ್ ಕಟ್ಟಿದ್ದು ಅದೆಲ್ಲ ಇವ್ರ ಬಲ್ಲಿ ಇದು ಅದಾವ್ರಿ. ಆದ್ರೆ ಪುರಸಭೆ ಇದ್ರೊಳಗೆ ದಾಖಲೆ ಒಳಗೆ ಇಲ್ಲ.
ಏನೇ ಇಲ್ಲ, ದಾಖಲಾತಿಲ್ಲ, ಏನೇ ಇಲ್ಲ, ಏನೇ ಇಲ್ಲ.
ಅವ್ರು ಸಬ್ಮಿಟ್ ಮಾಡ್ಬೋದಲ್ಲ, ಇವ್ರು ಕಟ್ಟೋದು ಸಬ್ಮಿಟ್ ಮಾಡ್ಬೇಕಲ್ಲ, ಅವ್ರ ಬಲ್ಲಿ ಇರ್ಲಿಕ್ಕೆ ಬಿಡಲ್ಲ.
ಯಾರು ಇರ್ಲಿಲ್ಲ ಅಂದ್ರೆ ಅಲ್ಲೇ ಇರ್ಲಿಲ್ಲ ಅಂದ್ರೆ ಇವ್ರೇ.